ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಆಗಸ್ಟ್ ತಿಂಗಳಿನ ದ್ವಾದಶ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಮುಖ್ಯವಾಗಿ ಗ್ರಹಗಳ ಒಂದು ಸ್ಥಾನ ಬದಲಾವಣೆ ಏನಾದರೂ ಆಗ್ತಾ ಇದೆಯಾ, ಅದರಿಂದ ಏನಾದರೂ ದ್ವಾದಶ ರಾಶಿಯವರಿಗೆ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳೇನಾದರೂ ಬರಬಹುದಾ ಅಂತಕ್ಕಂತಹ ಒಂದು ಮಾಹಿತಿಯನ್ನ ನೋಡ್ಕೊಳ್ತಾ ಹೋಗೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದರೆ ರಾಹು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಶನಿ ಮೀನರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಬುಧನ ಸಂಚಾರ, ಬುಧ ಆಗಸ್ಟ್ 11ನೇ ತಾರೀಕಿನ ತನಕ ವಕ್ರಗತಿಯಲ್ಲಿ ಸಂಚಾರವನ್ನ ಕರ್ಕಾಟಕ ರಾಶಿಯಲ್ಲಿ ಮಾಡ್ತಾ ಇದ್ದಾರೆ. ಆಗಸ್ಟ್ 11ನೇ ತಾರೀಕಿನಿಂದ ವಕ್ರ ತ್ಯಾಗವನ್ನ ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ 17ನೇ ತಾರೀಕಿನಿಂದ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಯಲ್ಲಿ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ 21ನೇ ತಾರೀಕಿನ ನಂತರ ಅವರು ಕೂಡ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮತ್ತು ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇರ್ತಕ್ಕಂತಹ ಪರಿಹಾರಗಳನ್ನು ಸ್ವಲ್ಪ ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ಅನುಕೂಲಕರ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಮತ್ತಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ನೋಡಿ, ರಾಶಿ ಫಲಿತಾಂಶಗಳು ಗೋಚಾರದಲ್ಲಿ ನೋಡ್ಕೊಂಡ್ಬಿಟ್ಟು ಹೇಳ್ತಾ ಇರೋದು. ನಿಮ್ಮ ವೈಯಕ್ತಿಕ ರಾಶಿ ಫಲಿತಾಂಶಗಳನ್ನು, ಸಾರಿ, ವೈಯಕ್ತಿಕ ಜಾತಕವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ವೈಯಕ್ತಿಕ ಜಾತಕವನ್ನು ನಾನು ಹೇಳ್ತಾ ಇಲ್ಲ. ಗೋಚಾರದಲ್ಲಿ ಗ್ರಹಗಳ ಬದಲಾವಣೆ ಈ ಥರ ಆಗ್ತಾ ಇದೆ, ಸ್ವಲ್ಪ ನಿಮಗೆ ಈ ಥರ ಮೂಮೆಂಟ್ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇರೋದು. ಅವರ ವೈಯಕ್ತಿಕ ಜಾತಕವನ್ನು ಅಂದರೆ ಪ್ರತಿಯೊಬ್ಬರು ಮಕರ ರಾಶಿಯಲ್ಲಿ ಈ ಥರ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಫಲಿತಾಂಶ ಇರೋದಿಲ್ಲ. ಸೊ ಅವರ ವೈಯಕ್ತಿಕ ಜಾತಕದಲ್ಲಿ ಇರ್ತಕ್ಕಂತಹ ದಶಾಭುಕ್ತಿ ಆಧಾರದ ಮೇಲೆ ಮೇನ್ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ. ಮತ್ತಾಮೇಲೆ ಸಾಕಷ್ಟು ಜನಕ್ಕೆ ಗೊಂದಲ ಇರುತ್ತೆ, ರಾಶಿ ಫಲಿತಾಂಶ, ಲಗ್ನ. ರಾಶಿ ಅಂದರೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ಅಷ್ಟೇ. ಮನಸ್ಸಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊತೀವಪ್ಪ ನೀನು, ಮನಸ್ಸಲ್ಲಿ ನಾವೇನಾದರೂ ಒಂದು ಪ್ಲ್ಯಾನ್ ಮಾಡ್ಕೊತೀವಿ, ಬಟ್ ಅದನ್ನು ಎಷ್ಟರ ಮಟ್ಟಿಗೆ ಎಕ್ಸಿಕ್ಯೂಟ್ ಮಾಡಿ ಸಕ್ಸಸ್ ಮಾಡ್ತೀವಿ. ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಮಾಡ್ಕೊತಾ ಹೋಗ್ತೀರಾ. ಅಂದರೆ ಗೋಚಾರ ಮತ್ತು ನಿಮ್ಮ ಜಾತಕ, ನಿಮ್ಮ ಜಾತಕ ತುಂಬ ಇಂಪಾರ್ಟೆಂಟ್. ನೀವು ಮನಸ್ಸಲ್ಲಿ ಅನ್ಕೊಂತೀರಾ ಈ ಗುರುಬಲ ಬಂತು ಗುರುಬಲ ಬಂತು ಅಂತ ಹೇಳ್ತೀವಿ. ನೀವು ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗುರುಬಲ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ ಅಷ್ಟೇ. ಅಂದರೆ ಅದು ಉಪಯೋಗಕ್ಕೆ ಬರಲ್ಲ. ಜಸ್ಟ್ ಸುಮ್ಮನೆ ಆಗಿಂದಾಗೆ ಯಾರೋ ಒಬ್ಬರು ಸ್ವಲ್ಪ ಚಿಕ್ಕದಾಗಿ ಹೆಲ್ಪ್ ಮಾಡ್ಬೋದು. ಅದೇ ನಿಮಗೆ ಗೋಚಾರ, ಅದೇ ನಿಮಗೆ ದಶಾಭುಕ್ತಿ ಚೆನ್ನಾಗಿದ್ರೆ ವೈಯಕ್ತಿಕ ಜಾತಕದಲ್ಲಿ ಗೋಚಾರದಲ್ಲಿ ಗುರುಬಲ, ಗೋಚಾರದಲ್ಲಿ ಶನಿಬಲ ಇದ್ದಾಗ ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ, ಒಂದೊಂದೇ ರಾಶಿ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತಾ ಹೋಗೋಣ. 2025 ಆಗಸ್ಟ್ ತಿಂಗಳಿನ ಮಕರ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ದೀರಾ ಅಂತ ನೀವು ಅನ್ಕೋಬಹುದು. ಅದಕ್ಕೆ ಇವಾಗ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಅಥವಾ ಮಕರ ಲಗ್ನಕ್ಕೆ ಯಾವ ಗ್ರಹಗಳು ತುಂಬ ಇಂಪಾರ್ಟೆಂಟು, ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾರೆ? ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶನಿ ನಿಮಗೆ ಶುಭ ಫಲಿತಾಂಶ ಕೊಡ್ತಾರೆ. ಪಂಚಮಾಧಿಪತಿ ಯಾರು? ಯೋಗಕಾರಕ ಪಂಚಮಾಧಿಪತಿ ಶುಕ್ರ, ಅವರು ನಿಮಗೆ ಶುಭ ಫಲಿತಾಂಶ ಕೊಡಬೇಕು. ನೆಕ್ಸ್ಟ್ ಆಮೇಲೆ ಬುಧ, ನಿಮಗೆ ಸ್ವಲ್ಪ ನವಮಾಧಿಪತಿಯಾಗಿರ್ತಕ್ಕಂತಹ ಬುಧ ನಿಮಗೆ ಶುಭ ಫಲಿತಾಂಶ ಕೊಡಬೇಕು. ಅಂದರೆ ಶನಿ, ಶುಕ್ರ, ಬುಧ. ಶನಿ ನೋಡಿದ್ರೆ ಮೂರನೇ ಮನೆಯಲ್ಲಿ ವಕ್ರಿಯಾಗಿ ಕೂತ್ಕೊಂಡಿದ್ದಾರೆ. ಶುಕ್ರ ನೋಡಿದ್ರೆ ಆರನೇ ಮನೇಲಿ ಕೂತ್ಕೊಂಡಿದ್ದಾರೆ. ಆರನೇ ಮನೇಲಿ ಶುಕ್ರ ಇರಬಾರ್ದು. ಆಮೇಲೆ ಬುಧ ನೋಡಿದ್ರೆ ಸಪ್ತಮ ಸ್ಥಾನದಲ್ಲಿ ವಕ್ರಿ ಆಗಿದ್ದಾರೆ, ಅಲ್ಲಿಯೂ ಕೂಡ ಫೇಲು. ಅಂದರೆ ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ರಾಶ್ಯಾಧಿಪತಿ ತೃತೀಯ ಸ್ಥಾನದಲ್ಲಿ ವಕ್ರಿ ಆಗಿರೋದ್ರಿಂದ ಪ್ರಯಾಣಗಳಲ್ಲಿ ಜಾಸ್ತಿ ಇರಿಟೇಷನ್ ಕಾಣಿಸ್ತಾ ಇರುತ್ತೆ. ಆಮೇಲೆ ಎಕ್ಸ್ಟ್ರಾ ಕೆಲಸ ಮಾಡಿದ್ರೂ ನಿಮ್ಮ ಬಾಸ್ಗೆ ಸಮಾಧಾನ ಆಗಲ್ಲ, ಇನ್ನೂ ಕೆಲಸ ಕೊಡ್ತಾ ಇರ್ತಾರೆ ನಿಮಗೆ. ಇನ್ನೂ ಕೆಲಸ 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 ಅಂತ ಮಾಡ್ತಾನೆ ಇರಬೇಕಾಗಿರೋ ಎಫರ್ಟ್ ಜಾಸ್ತಿ ಇರುತ್ತೆ. ಕಮ್ಯುನಿಕೇಟ್ ಜಾಸ್ತಿ ಮಾಡಬೇಕಾಗುತ್ತೆ ಅವ್ರ ಜೊತೆ, ನಿಮ್ಮ ಕೊಲೀಗ್ಸ್ ಜೊತೆ ಕಮ್ಯುನಿಕೇಟ್ನ ಜಾಸ್ತಿ ಮಾಡಬೇಕಾಗಿರೋ ಪರಿಸ್ಥಿತಿ ಈ ಸಮಯದಲ್ಲಿ ಉಂಟಾಗ್ತಾ ಇರುತ್ತೆ. ಇದರ ಜೊತೆ ಸೋದರರ ಜೊತೆ ಭಿನ್ನಾಭಿಪ್ರಾಯ. ಈ ತಿಂಗಳಿನಲ್ಲಿ ನವಮ ಸ್ಥಾನದಲ್ಲಿ ಬೇರೆ ಕುಜ ಬಂದು ಕುತ್ಕೊಂಡ, ನವಮ ಸ್ಥಾನದಲ್ಲಿ ಕುಜ, ಈ ನಿಮ್ಮ ತೃತೀಯ ಸ್ಥಾನದಲ್ಲಿ ಶನಿ, ಇಬ್ಬರು ಕೂಡ ಸಮಸಪ್ತಕ ದೃಷ್ಟಿ, ಇಬ್ಬರು ನೋಡ್ಕೊತಾ ಇದ್ದಾರೆ. ತಂದೆ ಕಡೆಯಿಂದ ಸ್ವಲ್ಪ ಕಿರಿಕಾಗುತ್ತೆ. ತಂದೆ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ತಂದೆ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿರ್ಬೋದು, ಅಪಾರ್ಥಗಳು ಮಾಡ್ಕೊತಾ ಹೋಗ್ತಾರೆ ನಿಮ್ಮ ಬಗ್ಗೆ. ಮತ್ತು ಆಮೇಲೆ ಸೋದರರು ಅಷ್ಟೇ, ಮಿಸ್ಕಮ್ಯುನಿಕೇಷನ್ ಆಗ್ಬಿಡುತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಮನಸ್ತಾಪಗಳು ಎದುರಾಗ್ತಾ ಹೋಗುತ್ತೆ. ಅಲ್ಲಿ ಜಗಳ ಜಗಳ ಮಾಡ್ಕೊಂಡ್ಬಿಡೋದು, ಈ ಥರ ಸಿಚುಯೇಷನ್. ಅದು ಅಲ್ಲದೆ ಯಾರಾದರೂ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರೋರಿಗೆ ಆರನೇ ಮನೆ ಶುಕ್ರ, ಆರನೇ ಮನೆ ಅಂದರೆ daily routine life, daily routine, ದಿನನಿತ್ಯದ ಜೀವನದಲ್ಲಿ ಆಗ್ತಕ್ಕಂತಹ ಒಂದು ಬದಲಾವಣೆಗಳನ್ನು ಹೇಳುತ್ತೆ ಅದು ಆರನೇ ಮನೆ. ರೋಗ, ಶತ್ರು ಇದೆಲ್ಲ ಹೇಳುತ್ತೆ. ಅಂತ ಆರನೇ ಮನೆಯಲ್ಲಿ ಶುಕ್ರ ಕುತ್ಕೊಂಡಾಗ ನಿಮ್ಮ ಫೀಮೇಲ್ ಬಾಸ್, ಅದು ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ನಿಮ್ಮ ಫೀಮೇಲ್ ಬಾಸ್ ಯಾರಾದರೂ ಇದ್ದರೆ, ಮ್ಯಾನೇಜರ್ಗಳು ಅಥವಾ ಕಂಪ್ನಿ ಮ್ಯಾನೇಜ್ಮೆಂಟ್ ನಡೆಸ್ತಕ್ಕಂಥವ್ರು ಫೀಮೇಲ್ಸ್ ಯಾರಾದರೂ ಇದ್ದರೆ ಅವರಿಂದ ಜಾಸ್ತಿ ನಿಮಗೆ ಟಾರ್ಚರ್ ಅಂತ ಅನಿಸ್ತಾ ಇರುತ್ತೆ. ನಿಮಗೆ ಏನಪ್ಪ ಇಷ್ಟೆಲ್ಲ ಕೆಲಸ ಕೊಡ್ತಿದ್ದಾರೆ ನನಗೆ ಅಂತ ಅನಿಸ್ತಾ ಇರುತ್ತೆ ನಿಮಗೆ. ಈ ಥರ ಸಿಚುವೇಶನ್ ಬರ್ತಾ ಇರುತ್ತೆ. ಆಮೇಲೆ ಡೈಲಿ ರುಟೀನ್ ಲೈಫಲ್ಲಿ ನಿದ್ರಾ ಭಂಗ, ನಿದ್ದೆ ಯಾವಾಗಲೂ ಮಾಡೋದು, ಯಾವಾಗಲೂ ಎದ್ದೇಳೋದು, ಈ ಥರ ಸಿಚುವೇಶನ್ ಬರ್ತಾ ಇರುತ್ತೆ.
ಸಡನ್ನಾಗಿ ಪ್ರಯಾಣ ಅಂದ್ಕೊಂಡ್ಬಿಡ್ತೀರಾ, ಸಡನ್ನಾಗಿ ಪ್ರಯಾಣ ಮಾಡೋದಕ್ಕೆ ಅಲ್ಲಿ ಹೋಗ್ತೀರಾ, ಅಲ್ಲಿ ಏನಾದರೂ ಒಂದು ಇರಿಟೇಷನ್ ಆಗ್ತಾ ಇರುತ್ತೆ. ಈ ಥರ ಸಿಚುವೇಶನ್ ನಿಮಗೆ ಮಕರ ರಾಶಿಯವರಿಗೆ. ಅದು ಅಲ್ಲದೆ ಎರಡನೇ ಮನೆಯಲ್ಲಿ ರಾಹು, ಅಷ್ಟಮ ಸ್ಥಾನದಲ್ಲಿ ಕೇತು. ಈಗ ಆಗಸ್ಟ್ 16ನೇ ತಾರೀಕಿನ ನಂತರ ಅಷ್ಟಮಾಧಿಪತಿ ಸೂರ್ಯನು ಕೂಡ ಬರ್ತಾ ಇರ್ತಕ್ಕಂಥದ್ದು. ಸೂರ್ಯ ಮತ್ತು ಕೇತು ಅಷ್ಟು ಕಂಜಕ್ಷನ್ ಒಳ್ಳೇದಲ್ಲ. ಆದರೆ ಅಕ್ಕಲ್ಟ್ ಸೈನ್ಸು, ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ, ರಿಸರ್ಚ್ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಜ್ಯೋತಿಷಿಗಳಿಗೆ ಇದು ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಬೇರೆ ರೀತಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ತೊಂದರೆಗಳು ಕೊಡ್ತಾ ಹೋಗುತ್ತೆ. ಅಷ್ಟಮ ಸ್ಥಾನದಲ್ಲಿ ಸೂರ್ಯ ಮತ್ತು ಕೇತು ಅಷ್ಟೊಂದು ಒಳ್ಳೇದಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸು, ಬಾಡಿ ಪೇಯ್ನ್ಸ್ ಅಂತ ಅನಿಸ್ತಕ್ಕಂಥದ್ದು, ಸ್ಟ್ರೆಸ್ ಫೀಲ್ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್, ಸ್ವಲ್ಪ ಎಕ್ಸ್ಟ್ರಾ ಫೀಟ್ ಆಗ್ತಕ್ಕಂಥದ್ದು, ಬಾಯಿಯಲ್ಲಿ ಅಲ್ಲಿಗೆ ಸಂಬಂಧಪಡ್ತಕ್ಕಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗ್ತಕ್ಕಂಥದ್ದು, ಊಟ ಮಾಡೋಕ್ಕಾಗಲ್ಲ ಆ ಥರ ಏನಾದರೂ ಸಿಚುಯೇಷನ್ ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್. ಸೂರ್ಯನ ಜೊತೆ ಕೇತು ಇದ್ದಾಗ ಸ್ವಲ್ಪ ಸ್ವಲ್ಪ ಏನಾಗುತ್ತೆ ಅಂದರೆ ಈ ಅಲರ್ಜಿ ಆಗ್ತಾ ಇರುತ್ತೆ, ಸ್ಕಿನ್ ರಿಲೇಟೆಡ್ ಆಗಿರ್ಬೋದು, ಈ ಥರ ಸ್ವಲ್ಪ ಅಲರ್ಜಿ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಎಕ್ಸಾಂಪಲ್ ಕೊಟ್ಟು ಹೇಳಿದ್ದು ನಾನು ನಿಮಗೆ, <clears throat> ಒಬ್ಬೊಬ್ಬರು ಒಂಥರ ಹೇಳ್ತಾರೆ ಅಂತ ಹೇಳಿ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದು. ಈಗ ನಾವು ಯಾರಾದರೂ ಮನೆಯಲ್ಲಿ ಒಬ್ಬರು ಚೆನ್ನಾಗಿಲ್ಲದೆ ಮಲ್ಕೊಂಡಾಗ ಆ ಮನೆಯ ವಾತಾವರಣ ಚೆನ್ನಾಗಿರೋದಿಲ್ಲ. ಅದೇ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದರೆ ಆ ಮನೆಯೇ ಒಂದು ಬೃಂದಾವನ ಆಗ್ಬಿಡುತ್ತೆ. ಅದೇ ಥರ ನಿಮ್ಮ ರಾಶ್ಯಾಧಿಪತಿಗಳು ಮತ್ತು ನಿಮ್ಮ ರಾಶಿಗೆ ಅನುಕೂಲ ಯಾರು ಮಾಡ್ತಾ ಇದ್ದಾರೆ ಅವ್ರು ಏನಾದರೂ ಚೆನ್ನಾಗಿದ್ದರೆ ನಿಮಗೆ ಸ್ವಲ್ಪ ಚೆನ್ನಾಗಿರುತ್ತೆ. ನಿಮಗೆ ಸೆಪ್ಟೆಂಬರ್ ನಂತರ ಮಕರ ರಾಶಿಗೆ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ. ಸೆಪ್ಟೆಂಬರ್ ನಂತರ ಹಬ್ಬ ರಿಲೀಫ್ ಸಿಗ್ತಾ ಹೋಗುತ್ತೆ. ಹಬ್ಬ ನೀವು ಏನೋ ಒಂಥರ ಒಳ್ಳೇದಾಗ್ತಿದೆಯೇನಪ್ಪ ಅಂತ ಅನಿಸುತ್ತೆ ನಿಮಗೆ. ಈ ಆಗಸ್ಟ್ ತಿಂಗಳು ಸ್ವಲ್ಪ ಸ್ವಲ್ಪ ಕಿರಿಕಿರಿ ಇರುತ್ತೆ. ಸೊ ಈ ಥರ ಸಿಚುಯೇಷನ್ನು. ಆಮೇಲೆ ಹೆಣ್ಮಕ್ಳಿಗೆ ಮೇನ್ ಎಸ್ಪೆಷಲಿ ಹೆಣ್ಮಕ್ಳಿಗೆ ಅವರ ಒಂದು ಪರ್ಸ್ನಲ್ ಇಶ್ಯೂಗೆ ಸ್ವಲ್ಪ ತೊಂದರೆಗಳಾಗ್ತಾ ಇರುತ್ತೆ. ಮಂತ್ಲಿ ಪೀರಿಯಡ್ಸಲ್ಲಿ ಅಲ್ಲಿ ಇರಿಟೇಷನ್ ಆಗ್ತಾ ಇರುತ್ತೆ, ಸಮ್ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇರುತ್ತೆ. ಅತ್ತೆ ಜೊತೆ, ಇನ್ಲಾಸ್ ಜೊತೆ ಸ್ವಲ್ಪ ಕಿರಿಕು. ಆಮೇಲೆ ಗಂಡ್ಮಕ್ಳು ಅವ್ರಿಗೂ ಅಷ್ಟೇ, ಗಂಡ ಹೆಂಡತಿ ಮಧ್ಯೆ ಕಿರಿಕು ಆಗ್ತಕ್ಕಂಥದ್ದು, ಜಗಳಗಳು ಆಗ್ತಕ್ಕಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಮಕರ ರಾಶಿಯವರಿಗೆ ಆದಷ್ಟು ನೀವೇನು ಮಾಡಬೇಕು ಅಂತಂದರೆ, ರಾತ್ರಿ ಹೊತ್ತು ಮಲಗಬೇಕಾದ್ರೆ ಹನುಮಾನ್ ಚಾಲೀಸ ಪಠನೆ ಮಾಡ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದು 5-6 ಬಾರಿ ಆದರೂ ಮಾಡ್ಕೋಬೇಕು ನೀವು. ಬೆಳಗ್ಗೆ ಎದ್ದ ತಕ್ಷಣ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ನಿಮಗೆ ಪಂಚಮಾಧಿಪತಿ ಶುಕ್ರ ಆಗಿರೋದ್ರಿಂದ ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ ಅಂತಕ್ಕಂತಹ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ನವಗ್ರಹಗಳಿಗೂ ಕೂಡ 27 ಪ್ರದಕ್ಷಿಣೆಯನ್ನು ಮಾಡ್ಕೊತ ಬನ್ನಿ ಪ್ರತಿನಿತ್ಯ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳ್ತಾ 27 ಕೆಂಪು ಹೂಗಳಿಂದ ಮಾಡಿ. ಒಂದೊಂದು ಪ್ರದಕ್ಷಿಣೆಗೆ ಒಂದೊಂದು ಕೆಂಪು ಹೂವನ್ನು ನವಗ್ರಹ ದೇವಸ್ಥಾನದಲ್ಲಿ ಇಡಿ. ನವಗ್ರಹಗಳು ಮುಂದೆ ಇಡಿ, ಅವ್ರನ್ನ ಟಚ್ ಮಾಡಬೇಡಿ ದಯವಿಟ್ಟು ಯಾವುದೇ ಕಾರಣಕ್ಕೂ.
ಸೊ ಈ ಥರ ಮಾಡ್ಕೊತಾ ಹೋಗಿ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ. ಕೆಂಪು ಹೂಗಳಿಂದ ಮಾಡೋದ್ರಿಂದ ಸ್ವಲ್ಪ ನಮಗೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ಶಾಂತಿ ಸಿಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಕಿವಿ ಮಾತು, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನಿಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ನನ್ನ ಹತ್ರ. ನಾನೇ ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೇನೆ. ನಿಮಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ವಿಷಯದಲ್ಲಿ ತೊಂದರೆ ಅನುಭವಿಸ್ತಿದ್ದೀರಾ, ಸ್ವಲ್ಪ ಈ ಥರ ಪರಿಹಾರ ಮಾಡ್ಕೋಬೇಕು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ನಾನು ಹೇಳ್ತಕ್ಕಂಥ ಪರಿಹಾರಗಳು ಸರ್ಕಸ್ ಥರ ಇರುತ್ತೆ. ಜಾಸ್ತಿ ನನ್ನ ಪರಿಹಾರಗಳು ಯಾರು ಇಷ್ಟಪಡಲ್ಲ, ಕುತ್ಕೊಂಡು ಮಾಡಬೇಕು ಅವರು ಕೆಲವೊಂದು ಪರಿಹಾರಗಳನ್ನ. ಈಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲರಿಗೂ ಏನಾದರೂ ಒಂದು ಉಂಗುರ ಹಾಕ್ಕೊಂಬಿಟ್ರೆ ಮಿರಾಕಲ್ ಆಗಿಬಿಡುತ್ತೆ, ಏನಾದರೂ ಒಂದು ಸರ ಹಾಕ್ಕೊಂಬಿಟ್ರೆ ಮಿರಾಕಲ್ ಆಗಿಬಿಡುತ್ತೆ, ಅಥವಾ ಯಾರೋ ಏನೋ ಒಂದು ಕೊಡ್ತಾರೆ ಒಂದಿಷ್ಟದ್ದು, ಅದನ್ನು ತೊಗೊಂಬಂದು ಪೂಜೆ ಮಾಡ್ಕೊಂಬಿಟ್ರೆ ನಮ್ಗೆ ಒಳ್ಳೇದಾಗ್ಬಿಡುತ್ತೆ ಅಂತಕ್ಕಂತಹ ಒಂದು ಭಾವನೆಯಲ್ಲಿ ಇರ್ತಾರೆ. ಓಂ ನಮಃ ಶಿವಾಯ ಆ ಪಂಚಾಕ್ಷರಿ ಮಂತ್ರ ಹೇಳ್ಕೊಂಡ್ರೇ ನಿಮ್ಗೆ ಅದು ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, ಅಲ್ಲಿ ನಿಮಗೆ ಅದು ಹೇಳ್ಕೊಳಕ್ಕೂ ಇಷ್ಟ ಆಗ್ತಿಲ್ಲ. ಬಟ್ ಬೇರೆಯವ್ರು ಕೊಡೋದನ್ನ ನೀವು ಹೆಂಗೆ ನೀವು ಹಾಕೊಂಡ್ಬಿಟ್ರೆ ಮಿರಾಕಲ್ ಆಗ್ಬಿಡುತ್ತೆ ಅಂತ ಅನ್ಕೊಂತ ಇದ್ದೀರಾ? ಅದು ನನಗೆ ಅರ್ಥ ಆಗ್ತಿಲ್ಲ ಆ್ಯಕ್ಚುಲಿ. ಓಂ ನಮಃ ಶಿವಾಯಕ್ಕಿರೋ ಆ ಶಕ್ತಿ ಎಷ್ಟು ಅಪಾರವಾಗಿರ್ತಕ್ಕಂತಹ ಶಕ್ತಿ ಅಂದರೆ ಅಷ್ಟು ಶಕ್ತಿ ಇದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ದಿನಾ 1000 ಸಲ ಹೇಳ್ಕೊಂಬಿಟ್ರೆ 48 ದಿನ ಎಷ್ಟೋ ನಿಮಗೆ ತೊಂದರೆಗಳು ನಿವಾರಣೆ ಆಗ್ತಾ ಹೋಗುತ್ತೆ, ಎಷ್ಟೋ ನಿಮಗೆ ಪ್ರಶಾಂತತೆ ಸಿಗ್ತಾ ಹೋಗುತ್ತೆ. ಸೊ ಅದನ್ನು ನಂಬ್ತಾ ಇಲ್ಲ ನೀವು. ಸೊ ಬೇರೆ ಥರ ಎಲ್ಲ ನಂಬ್ತಾ ಇದ್ದಾರೆ. ಸೊ ನಾನು ಕೊಡ್ತಕ್ಕಂಥ ಪರಿಹಾರಗಳು ಇದೇ ಥರ ಇರುತ್ತೆ. ಅವ್ರು ಮಾಡ್ಕೊಳಕ್ಕಾಗದೇ ಇರೋರು ನನಗೆ ಕಾಂಟ್ಯಾಕ್ಟ್ ಮಾಡಬೇಡಿ. ಯಾಕೆಂದರೆ ನಾನು ಜಂಪ್ಸ್ಟೋನು ಅವೆಲ್ಲ ನಾನು ಕೊಡೋದಿಲ್ಲ, ನಾನು ಪ್ರಿಫರ್ ಮಾಡಲ್ಲ, ನಾನು ಬಿಲ್ಕುಲ್ ನಾನು ಪ್ರಿಫರ್ ಮಾಡಲ್ಲ. ನೀವು ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ನಿಮ್ಮ ಒಂದು ಕರ್ಮಕ್ಕೆ, ನಿಮ್ಮ ಒಂದು ಜಾತಕದಲ್ಲಿ ಏನೇ ಕರ್ಮಗಳಿದಾವೋ ಆ ಕರ್ಮಗಳು ತೊಳ್ಕೊಬೇಕು ಅಂದರೆ ಸ್ವಲ್ಪ ಸ್ವಲ್ಪ ನೀವೇ ಮಾಡ್ಕೊತ ಹೋಗಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ದಯವಿಟ್ಟು ಕಾಮೆಂಟ್ ಮಾಡಿ. ಅಂದರೆ ಡೇಟ್ ಆಫ್ ಬರ್ತ್ ಕಳಿಸ್ತಾ ಇದ್ದೀರಾ, ಡೇಟ್ ಆಫ್ ಬರ್ತ್ ಅಲ್ಲಿ ಕಳಿಸೋದ್ರಿಂದ ಏನು ಯೂಸ್ ಆಗುತ್ತೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಕಾಮೆಂಟ್, ನನ್ನ ವಿಡಿಯೋ ನಿಮಗೆ ಉಪಯುಕ್ತಕರವಾಗಿದೆಯಾ ಅಂತ ಕಾಮೆಂಟ್ ಮಾಡಿ ಅಷ್ಟೇ. ಸೊ ಜೈ ಶ್ರೀರಾಮ್, ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.